ಹರೇ ಕೃಷ್ಣ. ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರದ ಶ್ಲೋಕ 2 ಮತ್ತು 3ರ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಮೊದಲಿಗೆ ಎರಡನೇ ಶ್ಲೋಕ ನೋಡೋಣ. ಭೂತಾತ್ಮ ಪರಮಾತ್ಮ ಚ ಮುಕ್ತಾನಾಂ ಪರಮಾಗತಿಃ ಅವ್ಯಯಃ ಪುರುಷಃ ಸಾಕ್ಷಿ ಕ್ಷೇತ್ರಜ್ಞೋಕ್ಷರ ಏವ ಚ. ಈ ಶ್ಲೋಕದಲ್ಲಿ ಬರುವಂತಹ ನಾಮಗಳು ಯಾವ್ದ್ಯಾವುದು ಅಂತ ನೋಡೋಣ. ಹಾಗೆ ಅದನ್ನು ಯಾವ ರೀತಿ ಹೇಳಬೇಕು ಅಂತ ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಓಂ ಭೂತಾತ್ಮನೇ ನಮಃ, ಓಂ ಪರಮಾತ್ಮನೇ ನಮಃ, ಓಂ ಮುಕ್ತಾನಾಂ ಪರಮಾಗತಯೇ ನಮಃ, ಓಂ ಅವ್ಯಯಾಯ ನಮಃ, ಓಂ ಪುರುಷಾಯ ನಮಃ, ಓಂ ಸಾಕ್ಷಿಣೇ ನಮಃ, ಓಂ ಕ್ಷೇತ್ರಜ್ಞಾಯ ನಮಃ, ಓಂ ಅಕ್ಷರಾಯ ನಮಃ. ವಿಷ್ಣು ಸಹಸ್ರನಾಮ ಅಂದರೆ ವಿಷ್ಣುವಿನ 1000 ನಾಮಗಳು. ನಾವು ನಿನ್ನೆ ಶ್ಲೋಕ 1ರಲ್ಲಿ 9 ನಾಮಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಇವತ್ತು ಶ್ಲೋಕ 2ರಲ್ಲಿ 8 ನಾಮ, ಶ್ಲೋಕ 3ರಲ್ಲಿ 7 ನಾಮಗಳ ಬಗ್ಗೆ ತಿಳ್ಕೊಳ್ಳೋಣ. ಇವಾಗ ಶ್ಲೋಕ 2. ಮೊದಲಿಗೆ ಓಂ ಭೂತಾತ್ಮನೇ ನಮಃ. ಭೂತಾತ್ಮ, ಭೂತಾತ್ಮ ಅಂದರೆ ಪವಿತ್ರವಾದ ಆತ್ಮ, ಪವಿತ್ರಾತ್ಮನು ಅಂತ ಇದರ ಅರ್ಥ. ಮುಂದಿನ ನಾಮ ಓಂ ಪರಮಾತ್ಮನೇ ನಮಃ. ಪರಮಾತ್ಮ ಅಂದರೆ ಪರಮಶ್ರೇಷ್ಠವಾದಂತಹ ಆತ್ಮ. ಭಗವಂತನು ಪರಮಶ್ರೇಷ್ಠನೂ ಆತ್ಮನೂ ಆಗಿರುವುದರಿಂದ ಅವನಿಗೆ ಪರಮಾತ್ಮ ಅಂತ ಕರೀತಾರೆ. ಮುಂದಿನ ನಾಮ ಓಂ ಮುಕ್ತಾನಾಂ ಪರಮಾಗತಯೇ ನಮಃ. ಮುಕ್ತಾನಾಂ ಪರಮಾಗತಿ ಅಂದರೆ ಮುಕ್ತ ಪುರುಷರ ಸರ್ವಶ್ರೇಷ್ಠ ಗತಿ ಸ್ವರೂಪಿಯಾಗಿರುವವನು. ಮೋಕ್ಷವನ್ನು ಕರುಣಿಸುವಂತಹ ಭಗವಂತ ಆಗಿರುವುದರಿಂದ ಮುಕ್ತ ಪುರುಷರಿಗೆ ಭಗವಂತನು ಪರಮಶ್ರೇಷ್ಠ ಗತಿಯಾಗಿದ್ದಾನೆ. ಭಗವದ್ಗೀತೆಯ 8ನೇ ಅಧ್ಯಾಯ 16ನೇ ಶ್ಲೋಕದಲ್ಲಿ ಮಾಮುಪೇತ್ಯತು ಕೌಂತೇಯ ಪುನರ್ಜನ್ಮನ ವಿದ್ಯತೆ ಅಂದರೆ ಕುಂತಿಯ ಪುತ್ರನಾದ ಅರ್ಜುನನೇ, ನನ್ನ ನಿವಾಸವನ್ನು ಸೇರಿದವರಿಗೆ ಪುನರ್ಜನ್ಮವಿಲ್ಲ ಎಂದು ಭಗವಂತನೇ ಹೇಳಿದ್ದಾನೆ. ಮುಂದಿನ ನಾಮ ಓಂ ಅವ್ಯಯಾಯ ನಮಃ. ಅವ್ಯಯ ಅಂದರೆ ಎಂದಿಗೂ ವಿನಾಶವಾಗದೇ ಇರುವವನು. ಮುಂದಿನ ನಾಮ ಓಂ ಪುರುಷಾಯ ನಮಃ. ಪುರುಷ ಅಂದರೆ ಪುರ ಅರ್ಥಾತ್ ಶರೀರದಲ್ಲಿ ವಾಸಿಸುವವನು. ಮುಂದಿನ ನಾಮ ಓಂ ಸಾಕ್ಷಿಣೇ ನಮಃ. ಸಾಕ್ಷಿ ಎಂದರೆ ಯಾವ ಆತಂಕವೂ ಇಲ್ಲದೆ ಎಲ್ಲವನ್ನೂ ನೋಡುವವನು.
ಹಾಗಾಗಿ ಭಗವಂತನನ್ನು ಸಾಕ್ಷಿ ಎಂದು ಕರೆಯುತ್ತಾರೆ. ಮುಂದಿನ ನಾಮ ಓಂ ಕ್ಷೇತ್ರಜ್ಞಾಯ ನಮಃ. ಕ್ಷೇತ್ರಜ್ಞ ಎಂದರೆ ಕ್ಷೇತ್ರ ಅರ್ಥಾತ್ ಸಮಸ್ತ ಪ್ರಕೃತಿ ರೂಪಿ ಶರೀರವನ್ನು ಪೂರ್ಣವಾಗಿ ತಿಳಿದಿರುವವನು. ಎರಡನೇ ಶ್ಲೋಕದ ಕೊನೆಯ ನಾಮ ಓಂ ಅಕ್ಷರಾಯ ನಮಃ. ಅಕ್ಷರಃ ಎಂದರೆ ಎಂದಿಗೂ ಕ್ಷೀಣವಾಗದಿರುವವನು. ಭಗವಂತನಿಗೆ ನಾಶವಿಲ್ಲವಾದ್ದರಿಂದ ಭಗವಂತನನ್ನು ಅಕ್ಷರ ಎಂದು ಕರೆಯುತ್ತಾರೆ. ಶ್ಲೋಕ 3. ಯೋಗೋ ಯೋಗವಿದಾನ್ನೇತ ಪ್ರಧಾನ ಪುರುಷೇಶ್ವರಃ ನಾರಸಿಂಹವಪುಃ ಶ್ರೀಮಾನ್ ಕೇಶವಃ ಪುರುಷೋತ್ತಮಃ. ಈ ಶ್ಲೋಕದಲ್ಲಿ ಬರುವಂತಹ ನಾಮಗಳು ಓಂ ಯೋಗಾಯ ನಮಃ, ಓಂ ಯೋಗವಿದಾನ್ನೇತ್ರೇ ನಮಃ, ಓಂ ಪ್ರಧಾನ ಪುರುಷೇಶ್ವರಾಯ ನಮಃ, ಓಂ ನಾರಸಿಂಹವಪುಷೇ ನಮಃ, ಓಂ ಶ್ರೀಮತೆ ನಮಃ, ಓಂ ಕೇಶವಾಯ ನಮಃ, ಓಂ ಪುರುಷೋತ್ತಮಾಯ ನಮಃ. ಮೂರನೇ ಶ್ಲೋಕದ ಮೊದಲನೆಯ ನಾಮ ಯೋಗಃ. ಯೋಗದಿಂದ ದೊರಕುವವನು. ಮನಸ್ಸಿನೊಂದಿಗೆ ಸಮಸ್ತ ಜ್ಞಾನೇಂದ್ರಿಯಗಳನ್ನು ನಿಗ್ರಹಿಸಿ ಜೀವಾತ್ಮ ಮತ್ತು ಪರಮಾತ್ಮನನ್ನು ಅರಿಯುವುದೇ ಯೋಗ. ಪರಮಾತ್ಮನು ಯೋಗದಿಂದ ದೊರೆಯುವುದರಿಂದ ಅವನಿಗೂ ಸಹ ಯೋಗ ಎಂದು ಕರೆಯುತ್ತಾರೆ. ಈ ನಾಮ ಹೇಳುವಾಗ ಓಂ ಯೋಗಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಯೋಗವಿದಾನ್ನೇತ. ಯೋಗವನ್ನು ತಿಳಿದ ಭಕ್ತರ ಯೋಗಕ್ಷೇಮಾದಿಗಳನ್ನು ನಿರ್ವಹಿಸುವುದರಲ್ಲಿ ಮುಂದಾಗಿರುವವನು ಎಂದು ಇದರ ಅರ್ಥ. ಭಗವದ್ಗೀತೆಯ 9ನೇ ಅಧ್ಯಾಯದ 22ನೇ ಶ್ಲೋಕದಲ್ಲಿ ಭಗವಂತ ಹೀಗೆ ಹೇಳಿದ್ದಾನೆ, ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಇದರ ಅರ್ಥ, ಸದಾ ಭಕ್ತಿಯಲ್ಲಿ ನೆಲೆಸಿದವರ ಯೋಗಕ್ಷೇಮವನ್ನು ನಾನು ವಹಿಸುತ್ತೇನೆ ಎಂದು ಭಗವಂತ ಹೇಳಿದ್ದಾನೆ. ಈ ನಾಮವನ್ನು ಹೇಳುವಾಗ ಓಂ ಯೋಗವಿದಾನ್ನೇತ್ರೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಪ್ರಧಾನ ಪುರುಷೇಶ್ವರ. ಪ್ರಕೃತಿ ಮತ್ತು ಪುರುಷರ ಒಡೆಯನಾಗಿರುವವನು. ಈ ನಾಮವನ್ನು ಹೇಳುವಾಗ ಓಂ ಪ್ರಧಾನ ಪುರುಷೇಶ್ವರಾಯ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ನಾರಸಿಂಹ ವಪುಹು, ನರಸಿಂಹ ರೂಪಧಾರಿಯಾಗಿರುವವನು.
ನಾರ ಅಂದರೆ ಅರ್ಧ ಮನುಷ್ಯ, ಸಿಂಹ ಅಂದರೆ ಅರ್ಧ ಸಿಂಹದ ಶರೀರವನ್ನು ಧರಿಸಿರುವವನು. ಈ ನಾಮವನ್ನು ಹೇಳುವಾಗ
ಓಂ ನಾರಸಿಂಹವಪುಷೇ ನಮಃ ಅಂತ ಹೇಳಬೇಕು.
ಮುಂದಿನ ನಾಮ ಶ್ರೀಮಾನ್. ಶ್ರೀ ಎಂದರೆ ಲಕ್ಷ್ಮಿ, ಶ್ರೀಮಾನ್ ಎಂದರೆ ವಕ್ಷಸ್ಥಳದಲ್ಲಿ ಸದಾ ಶ್ರೀ ಅಥವಾ ಲಕ್ಷ್ಮಿಯನ್ನು ಧರಿಸಿರುವವನಾಗಿರುವುದರಿಂದ ಭಗವಂತನನ್ನು ಶ್ರೀಮಾನ್ ಎಂದು ಕರೆಯುತ್ತಾರೆ. ಈ ನಾಮವನ್ನು ಹೇಳುವಾಗ ಓಂ ಶ್ರೀಮತೇ ನಮಃ ಅಂತ ಹೇಳಬೇಕು. ಮುಂದಿನ ನಾಮ ಕೇಶವ.
ಕೇಶಿ ಎಂಬ ರಾಕ್ಷಸನನ್ನ ಸಂಹಾರ ಮಾಡಿರುವುದರಿಂದ
ಕೇಶವ ಅಂದರೆ ಕೇಶವ ಅಂತ ಕರೀತಾರೆ. ಮತ್ತು ಸುಂದರವಾದ ಕೇಶವುಳ್ಳವನು ಆಗಿರುವುದರಿಂದಲೂ ಕೇಶವ ಅಂತ ಕರೀತಾರೆ. ಮತ್ತೊಂದು ಅರ್ಥದಲ್ಲಿ ಕ ಅಂದರೆ ಬ್ರಹ್ಮ, ಆ ಅಂದರೆ ವಿಷ್ಣು, ಮತ್ತು ಈಶಾ ಅಂದರೆ ಮಹಾದೇವ. ಈ ಮೂರು ಪ್ರಕಾರದ ತ್ರಿಮೂರ್ತಿ ಸ್ವರೂಪ ಆಗಿರುವುದರಿಂದನೂ ಕೂಡ ಕೇಶವ ಅಂತ ಕರೀತಾರೆ. ಈ ನಾಮವನ್ನು ಹೇಳುವಾಗ ಓಂ ಕೇಶವಾಯ ನಮಃ ಅಂತ ಹೇಳಬೇಕು. ಮೂರನೇ ಶ್ಲೋಕದ ಕಡೆಯ ನಾಮ ಪುರುಷೋತ್ತಮಃ, ಅಂದರೆ ಪರಮಶ್ರೇಷ್ಠನಾಗಿರುವವನು. ಭಗವದ್ಗೀತೆಯ 15ನೇ ಅಧ್ಯಾಯದ 18ನೇ ಶ್ಲೋಕದಲ್ಲಿ ಹೀಗೆ ಹೇಳಿದ್ದಾರೆ: ಯಸ್ಮಾತ್ಕ್ಷರಮತೀತೋಹಂ ಅಕ್ಷರಾದಪಿ ಚೋತ್ತಮಃ ಅತೋಸ್ಮಿ ಲೋಕೆ ವೇದೇ ಚ ಪ್ರಥಿತಃ ಪುರುಷೋತ್ತಮಃ. ಅಂದರೆ ನಾನು ಕ್ಷರ ಮತ್ತು ಅಕ್ಷರಗಳಿಗೆ ಅತೀತನು ಮತ್ತು ಅತ್ಯುತ್ತಮನು. ಆದುದರಿಂದ ಪ್ರಪಂಚವು ವೇದಗಳು ಪುರುಷೋತ್ತಮನೆಂದು ನನ್ನನ್ನು ಕೊಂಡಾಡುತ್ತದೆ ಎಂದು ಭಗವಂತನೇ ಹೇಳಿದ್ದಾನೆ. ನಾಲ್ಕನೇ ಶ್ಲೋಕದ ಅರ್ಥ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.